ಹಸುವಿನಿಂದ ಬಳಲ್ತಾ ಇದ್ರೆ ಯಾರು ಒಂದು ಅನ್ನ ಕೊಡ್ತಿಲ್ಲ. ನನ್ನ ನನಗೆ ಮಾಡಿದ ಮೋಸಕ್ಕೆ ನನಗೆ ಸರಿಯಾದ ಶಿಕ್ಷೆ. ಯಾರೋ ಒಬ್ಬ ಪುಣ್ಯಾತ್ಮ ಈ ಕಡೆ ಬರ್ತಾ ಇದ್ದಾನೆ. ಅವನ ಹತ್ರ ಏನಾದ್ರೂ ಸಹಾಯ ತಗೊಂಡು ಹೊಟ್ಟೆ ತುಂಬಿಸ್ಕೋಬೇಕು.
ತಿಳಿದು ಕಣ್ಣೀರಿದು ರಕ್ತ ಕಣ್ಣೀರ್.
ಯಜಮಾನ್ರೆ, ನನ್ನ ಅನಾಥ ಬೀದಿ ಭಿಕ್ಷುಕ, ಹಸುವಿನಿಂದ ಬಳಲ್ತಾ ಇದ್ದೀನಿ. ಏನಾದ್ರೂ ಹೊಟ್ಟೆಗೆ ಸಹಾಯ ಮಾಡಿ ಯಜಮಾನ್ರೆ.
ಅಯ್ಯೋ ದೇವರೇ, ನಾನು ಭಿಕ್ಷುಕನಪ್ಪ. ಬೆಳಗ್ಗೆಯಿಂದ ತಿರುಗ್ತಾ ಇದ್ದೀನಿ, ಯಾರು ಭಿಕ್ಷೆಗೆ ನೀಡಿಲ್ಲ. ನನ್ನ ಹತ್ರ ತಿನ್ನೋದಕ್ಕೆ ಏನೂ ಇಲ್ಲ.
ಹೋಗಲ್ ಬಿಡಿ ಯಜಮಾನ್ರೆ, ಈ ನನ್ನ ಹಸಿದ ಹೊಟ್ಟೆಗೆ ಏನಾದ್ರೂ ಸಹಾಯ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ ಯಜಮಾನ್ರೆ, ನಿಮ್ಮ ಕಾಲಿಗೆ.
ಅಯ್ಯೋ ದೇವರೇ, ಏನಪ್ಪ ಮಾಡೋದು? ಈ ಮನುಷ್ಯ ಹಸಿವಿನಿಂದ ಬರ್ತಾ ಇದ್ದಾನೆ, ಇವನಿಗೆ ಕೊಡೋದಕ್ಕೆ ನನ್ನ ಹತ್ರ ಇದೆ. ಈ 10 ರೂಪಾಯಿ ನನ್ನ ಹತ್ರ ಇದೆ. ಈ 10 ರೂಪಾಯಿ ಕೊಟ್ಟರೆ ಈ ಮನುಷ್ಯ ಏನಾದರೂ ತಿಂದು ಬದುಕಬಹುದು. ಏನಾದರೂ ಪುಣ್ಯ ಬಂದ್ರೆ ಆ ಪುಣ್ಯ ನನ್ನ ತಮ್ಮನಿಗೆ ತಟ್ಟಲಿ. ನೋಡಪ್ಪ, ನನ್ನ ಹತ್ರ 10 ರೂಪಾಯಿ ಇದೆ. ಈ 10 ರೂಪಾಯಿನ ತೆಗೆದುಕೊಂಡು ಹೊಟ್ಟೆ ತುಂಬಾ ಊಟ ಮಾಡಪ್ಪ.
ದುಡ್ಡು, ಇದೇ ದುಡ್ಡು ಯಜಮಾನ್ರೆ ನನ್ನ ದಾರಿ ಬಿಡಿಸಿದ್ದು. ಇದೇ ದುಡ್ಡಿಗಾಗಿ ದಾರಿ ಬಿಟ್ಟೆ. ಇದೇ ದುಡ್ಡಿಗಾಗಿ ಹೆತ್ತ ತಂದೆ ತಾಯಿಯಂದಿರುವ ಅಣ್ಣ ತಂಗಿಯರನ್ನ ಒತ್ತು ಹೊರ ಹಾಕಿದೆ. ಬೇಡ, ಜೀವನಕ್ಕೆ ಆಪತ್ತು ತರುವ ಈ ದುಡ್ಡಿನ ಸಾವಾಸ ಬೇಡ.
ಅಂದ್ರೆ ಈ ದುಡ್ಡು ನಿನ್ನ ಜೀವನದಲ್ಲಿ ಅಷ್ಟೊಂದು ಆಟ ಆಡಿಬಿಟ್ಟಿದೆಯಾ? ಹೌದಪ್ಪ, ದುಡ್ಡಿದ್ದಾಗ ಮನುಷ್ಯನ ಮನಸ್ಸು ಒಂದೇ ಕಡೆ ನಿಲ್ಲೋದಿಲ್ಲ, ಕುದುರೆ ಹಾಗೆ ಓಡ್ತಾನೆ ಇರುತ್ತೆ. ಈ ದುಡ್ಡು ನಮ್ಮ ಕೈ ಜಾರಿದ ಮೇಲೆ ಮುಗಿದು ಹೋಯಿತು. ಈ ರೀತಿ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡಬೇಕಾಗುತ್ತಪ್ಪ. ಅದಕ್ಕೆ ಬಲ್ಲವರು ಹೇಳಿದರು, ದುಡ್ಡು ದಾರಿ ಬಿಡಿಸಿತು. ಏನೋ ನನ್ನ ಕಷ್ಟದಲ್ಲಿ ಏನೇನೋ ಮಾತಾಡ್ತಾ ಇದ್ದೇನೆ. ನೋಡು, ನಿನ್ನ ಊರು, ನಿನ್ನ ಹೆಸರೇನಪ್ಪ?
ಹೇಳಿದ್ದಲ್ಲ, ಅನಾಥ ಭಿಕ್ಷುಕ ನಾನೊಬ್ಬ.
ಇಲ್ಲಪ್ಪ, ಎಲ್ಲರಿಗೂ ತಂದೆ ಸ್ವರೂಪನಾಗಿ ಒಬ್ಬ ಮೇಲಿದ್ದಾನೆ. ಅವನು ಆಟ ಆಡಿಸ್ತಾನೆ, ನಾವು ಆಡಲೇಬೇಕು. ಎಲ್ಲರಿಗೂ ಸೂತ್ರಧಾರ ಅವನೊಬ್ಬನೇ, ನಾವೆಲ್ಲ ಪಾತ್ರಧಾರಿಗಳು. ನೋಡು, ಒಂದ್ ವೇಳೆ ನಿನ್ನ ಹೆಸರು ಊರು ಹೇಳದೆ ಹೋದ್ರೆ ನಿನ್ನ ಹೆತ್ತ ತಾಯಿ ನಾನು
ನನ್ನೂರು ಧರ್ಮಾಪುರ. ಧರ್ಮಾಪುರದಾಗ ಒಬ್ಬ ದೇವಮಾನವದನ. ಆ ದೇವಮಾನವನ ಹೆಸರು ಧರ್ಮಣ್ಣ ಅಂತ.
ಆ ಧರ್ಮನ ಪಾಪಿ ತಮ್ಮ ಕರ್ಣರಾಜ ನಾನು.
ಅಂದ್ರೆ ಇವನು ನನ್ನ ತಮ್ಮ. ಹೇ, ನಾನು ನಿನ್ನ ಅಣ್ಣ ಧರ್ಮಣ್ಣ ಅಲ್ಲ? ಏನೋ ಈ ನಿನ್ನ ಸ್ಥಿತಿ ಯಾಕೋ ಹೀಗಾಗಿದೆ?
ಇಷ್ಟಕ್ಕೆಲ್ಲ ಕಾರಣ
ಇಷ್ಟಕ್ಕೆಲ್ಲ ಕಾರಣ
ಆ ನೀಚ ಶ್ರೀಕಾಂತ್ ಗೌಡ.
ಏ ಗೌಡ, ಇನ್ನು ನನ್ನ ಮನೆತನದಲ್ಲಿ ನಿನ್ನ ಸೇವೆ ತೀರ್ಥ ಅಂತ ಕಾಣುತ್ತೆ. ಮಗನೇ, ನನ್ನ ಕೈಯಾರೆ ನಿನ್ನ ಸಾವು.